Gadag taluk Mulagund ಪಟ್ಟಣದ ಬಸವೇಶ್ವರ ನಗರದಲ್ಲಿ ಬಾಣವಾದ ದೇವಸ್ಥಾನ ಉದ್ಘಾಟನೆ ಹಾಗೂ ಮಾರುತಿ ದೇವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಭಾನುವಾರ ನೆರವೇರಿಸಲಾಯಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಪ್ರತಿಯೊಬ್ಬರು ತಾವು ನೋಡುವ ದೃಷ್ಟಿಕೋನ ಬದಲಾಗಿರುತ್ತದೆ. ನಾವು ನೋಡುವ ದೃಷ್ಟಿಕೋನ ಆಶಾದಾಯಕವಾಗಿದ್ದು ಅದರಿಂದಲೇ ದುಃಖ ಉಂಟಾಗುತ್ತದೆ. ಇಂತಹ ವ್ಯತ್ಯಾಸದಿಂದ ಜಗತ್ತಿನಲ್ಲಿ ಸುಖ ದುಃಖಗಳು ಬರುತ್ತವೆ. ಜಗತ್ತು ಯಾವತ್ತೂ ಬದಲಾಗುವುದಿಲ್ಲ ಎಂದರು. ಸಾನ್ನಿಧ್ಯ ವಹಿಸಿದ್ದ ಮುಳಗುಂದ ಗವಿಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ, ನಿಲಗುಂದ ಗುದ್ನೇಶ್ವರ ಮಠದ ಪ್ರಭುಲಿಂಗ ದೇವರು ಮಾತನಾಡಿದರು.
ಹಂಗಿದ್ರು ದುಃಖ ಅಂತೂ ಆಗತ್ತಲ್ಲ ಮನುಷ್ಯಗ. ದುಃಖ ಬಂದಿದ್ದೆಲ್ಲಿಂದ? ಇದು ದುಃಖ ಹೊರಗಿನಿಂದ ಬಂದಿದ್ದಲ್ಲ. ದೊಡ್ಡವರು, ಜ್ಞಾನಿಗಳು, ಸಂತರು, ಶರಣರು ಅವರು ಬದುಕಿದ್ದು ಇದೇ ಭೂಮಿ, ಅವರು ಕುಡಿದಿದ್ದು ಇದೇ ನೀರು, ಅವರು ಉಸಿರಾಡಿಸಿದ್ದು ಇದೇ ಗಾಳಿ, ಅವರು ಬೆಳಕು ಪಡ್ಕೊಂಡಿದ್ದು ಇದೇ ಸೂರ್ಯ. ಇದೇ ಸೂರ್ಯ, ಇದೇ ನೀರು, ಇದೇ ಗಾಳಿ, ಇದೇ ಬೆಳಕು, ನಮ್ಮಂಥದ್ದೇ ಒಂದು ಬದುಕು. ಆದ್ರೆ ಅವರು ಸುಖವಾಗಿ ಬದುಕಿದ್ರು, ನಮಗ್ಯಾಕ ಜಗತ್ತು ದುಃಖ ಕೊಡಕತ್ತು? ಇರುವ ಜಗತ್ತೊಂದೇ ಇದೆ. ಭೂಮಿ ಏನಾರ ಬದಲಾಗೈತೇನು? ಬಸವಣ್ಣವ್ರ ಕಾಲಕ್ಕೆ ಭೂಮಿ ಬೇರೆ ಇತ್ತು, ಬಾಲ್ಯಲ ಮಹಾಂತ ಶಿವಯೋಗಿಗಳ ಕಾಲಕ್ಕೆ ಭೂಮಿ ಬೇರೆ ಇತ್ತಪ್ಪ, ಈಗ ಭೂಮಿ ಬೇರೆ ಇದ್ದ. ಅಥವಾ ಅವರಿರುವ ಕಾಲಕ್ಕೆ ಸೂರ್ಯ ಬೇರೆ ಇದ್ದ, ನಮ್ಮ ಕಾಲಕ್ಕೆ ಏನು ಸೂರ್ಯ ಬೇರೆ ಅದ? ಅವ್ರ ಕಾಲಕ್ಕೆ ಹರಿಯುವ ನದಿಗಳು ಬೇರೆ ಇದ್ದು, ನಮ್ಮ ಕಾಲಕ್ಕೆ ಬೇರೆ ಐತಂತ ಏನೈತೆ? ಇರುವ ಜಗತ್ತೊಂದೇ ಐತಿ. ಅವ್ರ ಕಾಲಕ್ಕಿದ್ದ ಜಗತ್ತು ಒಂದೇ, ನಾವಿರುವ ಕಾಲಕ್ಕಿರುವ ಜಗತ್ತು ಒಂದೇ. ಆದ್ರೂ ಅವ್ರಿಗೆ ಇದೇ ಜಗತ್ತು ಸುಖ ಕೊಟ್ಟಿತು, ನಮಗೆ ಯಾಕೆ ಈ ಜಗತ್ತು ದುಃಖ ಕೊಡಕತ್ತೈತಿ? ಇರುವ ಜಗತ್ತೊಂದೇ ಇದ್ರು ಅವ್ರ್ಯಾಕೆ ಸುಖವಾಗಿ ಬದುಕದ್ರಲ್ಲಿ, ನಮಗೆ ಯಾಕೆ ದುಃಖ ಆಗ್ತೈತಿ? ಯಾಕಂದ್ರ ಇರುವ ಜಗತ್ತು ಒಂದೇ ಇದ್ರೂ ಸಹಿತ ಜಗತ್ತನ್ನ ನೋಡುವ ದೃಷ್ಟಿಕೋನಗಳು ಭಿನ್ನದಾವ ನಮ್ಗೆ. ಅವರು ಇದೇ ಜಗತ್ತನ್ನ ಒಂದು ದೃಷ್ಟಿಕೋನದಿಂದ ನೋಡಿದ್ರು, ನಾವು ಈ ಜಗತ್ತನ್ನ ಒಂದು ದೃಷ್ಟಿಕೋನದಿಂದ ನೋಡುತ್ತೇವೆ. ಅವರು ಇರುವ ಜಗತ್ತೊಂದೇ ಇದೆ, ಆದ್ರೆ ನೋಡುವ ದೃಷ್ಟಿಕೋನಗಳಿಂದ ನಮಗ ಸುಖ ದುಃಖಗಳಾಗ್ತಾವ. ಜಗತ್ತು ಬದಲಾಗೋದಿಲ್ಲ, ಈ ಜಗತ್ತನ್ನ ನೋಡುವ ನಮ್ಮ ದೃಷ್ಟಿಕೋನಗಳು ಬದಲಾಗಿ ದುಃಖ ಆಗ್ತೈತೆ ಮನುಷ್ಯನಿಗಷ್ಟೆ.
ಈ ಯಾವುದೇ ರೀತಿಯಾದಂತಹ ಭಿನ್ನ ಭೇದ ಭಾವವಿಲ್ಲದಂತಹ ಈ ಸ್ಥಾನ, ಈ ಈ ಓಣಿ ಇಲ್ಲಿ.
ಈ ಸಂದರ್ಭದಲ್ಲಿ ಗುರಣ್ಣ ನಿಲ್ಗುಂದ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಗದಗ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ, ಬಿಜೆಪಿ ಯುವ ಮುಖಂಡ ಶರಣು ಪಾಟೀಲ್, ಅರ್ಬನ್ ಬ್ಯಾಂಕ್ ಅಧ್ಯಕ್ಷ Shivanna Nilgund, M D Battur, doctor S C Chowdi, Hanumanthappa Bidnal, Krishna Kushtagi, B Sharanappa, Ramanna Kamaji, B V Sunkapur, Shivanna Charari, Mahesh Desai, S C Badni, Parashuram Vankar, Ashok Sanagoji, Sanjay Nilgund, Honnappa Nilgund, Siddappa Shirahatti, Venkatesh Ashok Hunasimarad, Lingaraj Battur, Jai Maruti ಸಮುದಾಯ ಭವನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ದೇವೇಂದ್ರ ಗುಳೇದ್ ಹಾಗೂ ಸರ್ವ ಸದಸ್ಯರು ಭಾಗವಹಿಸಿದ್ದರು.